ಇದಕ್ಕೆ ಮತ್ತಿನ್ನ ಆರೆಂಜ್ ಗಂಟೆ ಆಗೈತದ ಮತ್ತೆ. ಹೋಗಿದೇನೋ ಅಂತ. ಸೊ ಇವತ್ತು KKR ದವ್ರ ಮ್ಯಾಚ್ ಗೆದ್ರು. ಸೊ ಎದಕ್ಕಾರ ಇವತ್ತ ಬಿಗ್ ಅಪ್ಸೆಟ್ ಆಗ್ಲತ್ತ ಹೇಳ್ಬೇಕಾರ, ಮೊನ್ನೆ ಮೊನ್ನೆ ಮ್ಯಾಚ್ನಾಗು ಬಿಗ್ ಅಪ್ಸೆಟ್ ಆಯ್ತು. ಅಂದ್ರೆ ಏನೈತಿ, ನಿನ್ನೆ RR ದವ್ರ ಮೇಲೆ ಅಪ್ಸೆಟ್ ಆದ್ರೆ ಇವತ್ತು ಯಾರು KKR ದವರು ಡೆಲ್ಲಿ ಅವ್ರನ್ನ ಸೋಲ್ಸಿದ್ರು. ಇದು ಒಂಥರ ಅಪ್ಸೆಟ್ ಅಂತಾನೆ ಹೇಳ್ಬೇಕು. ಸೊ ಎರಡು ಮ್ಯಾಚ್ ಅದು ಕಾಲ್ ಎಳಿತಾರ, ಕಾಲ್ ಎಳ್ಯಾತಾರ ಅಂತ ಹೇಳ್ಬೇಕು ತಳಗಿನವರು. ಅಂದ್ರ ಪ್ಲೇ ಆಫ್ಸ್ ಹೋದ್ರ ಸಮಾಧಾನ ಅಟ್ಟ, ನಾವು ಒಟ್ಟ ಬರ್ತೀವಿ, ರೇಸ್ನಾಗ ಇರ್ತೀವಿ, ನಾವು ಒಟ್ಟ ರೇಸ್ನಾಗ ಬರ್ತೀವಿ ಅನ್ನೋರ್ತೆ ಐತ್ಲೆ ಎಲ್ಲಾರು ಮ್ಯಾಲ ಹಿಡಿದು ಕಾಲ್ ಜಗ್ಲತ್ತಾರು. ನಿನ್ನೆ RR ದವ್ರು GT ಅವ್ರ ಕಾಲ್ ಜಗ್ಗಿದ್ರೆ, ಇವತ್ತ ಇದು KKR ದವ್ರು GT ಇದು KKR ದವ್ರು DC ದವ್ರ ಕಾಲ್ ಜಗ್ಗಿದ್ರ ಅಂತ ಹೇಳ್ಬೇಕು. ಇವತ್ತ ಸಖತ್ ಸಖತ್ ಮ್ಯಾಚ್ ಹೇಳ್ಬೇಕು. ಅತ್ರ ನರೈನ್ಗಂದ್ರು ಪ್ಲೇಯರ್ ಆಫ್ the match ಕೊಟ್ಟ ಕೊಡ್ತಾರೆ. ಎದಕ್ಕಾರ ಬಾಲಿಂಗ್ ಹತ್ರ 3 ವಿಕೆಟ್. ಸೊ ಇವತ್ತ KKR ದವ್ರು 203 ರನ್ ಹೊಡಿಬೇಕಾರ ಮೇನ್ ಕಾರಣನ ಈ Narine. ಎದಕ್ಕಾರ ಪವರ್ ಪ್ಲೇದಾಗ ಯಾವ ಪರಿ ಸ್ಕೋರ್ ತಂದಿಟ್ರಿ ಇವ್ರು. ಕಮ್ಮಿ ಅಂದ್ರೆ ಒಂದ್ ನಾನ್ ನೋಡೋದಂದ್ರು ಒಂದ್ 70ರಿಂದ 80 ರನ್ ಹೊಡೆದಿರ್ ಕಾಣಿಸ್ತತಿ ಪವರ್ ಪ್ಲೇದಾಗ. ಸೊ ಅಲ್ಲಿಂದ್ರ ಹೆವಿ ಅಂದ್ರೆ ಹೆವಿ ಬಾರ್ಸ್ಕೋ ತಟ್ಟ ಸಿಕ್ ಸಿಕ್ಕಂಗ್ ಬಿಡ್ಲತ್ರು. Narine ಮತ್ತ ಗುರ್ಬಾಜ್ ಭಾರಿ ಆಡ್ಲತ್ರು ಇವತ್ತಿನ ಮ್ಯಾಚ್ನ. ಅದ ವಿಚಾರ ಕೇಳ್ಬೇಕಾರ ಓಪನಿಂಗ್ ಒಳಗ Narine ಮತ್ ಗುರ್ಬಾಜ್ ಓಪನಿಂಗ್ ಬರ್ತಾರೋ. ಇವ್ರು ಬಂದಿದ್ದ ಟೈಮ್ನಾಗ ಇದು ಪ್ರತಿ ಮ್ಯಾಚ್ ಇವ್ರು ಏನು ಸೆಟ್ ಆಗಿರಲ್ಲ. Opening pair KKR opening pair set ಆಗಿರಲ್ಲ. ಸೊ ಇವತ್ತಿನ ಮ್ಯಾಚ್ ಪಕ್ಕಾ ಕ್ಲಿಕ್ ಆತಂತ ಹೇಳ್ಬೇಕು. ಮತ್ತ್ ಲಕ್ಕುನು ಭಾಳ ಐತ. One family hi bro, live join ಆಗಿದ್ದಕ್ಕೆ thanks. ಇವತ್ತು ಪಕ್ಕ ಇದು KKR ದವ್ರು ಹೆಂಗಿದ್ರ ಅಂತ ಹೇಳ್ರಿ, ಮತ್ ನಿಮ್ಗೆ ಹೆಂಗ್ ಅನ್ಸತ್ ಹೇಳ್ರಿ. ಇವತ್ತ ಒಟ್ಟ ಓಪನಿಂಗ್ ಪ್ಲೇಯರ್ ಸಜ್ಜಾಗಿರ್ಲಿಲ್ಲ KKR ದವ್ರು ಪ್ರತಿ ಮ್ಯಾಚ್ನ. ಇವತ್ತು ಪಕ್ಕ thank you KKR. Correct. ಎದಕ್ಕೆ thank you ಅಂದ್ರೆ ನಮ್ಮ RCB ಅವ್ರು ಇನ್ನ ಟಾಪ್ ಆಫ್ the table ಒಳಗೆ ಉಳ್ಕೋತಾರೆ. ಒಂದ್ ವೇಳೆ ಇವತ್ತು ಒಂದ್ ವೇಳೆ ಯಾರ ಡೆಲ್ಲಿ ಅವ್ರು ಗೆದ್ದಿದ್ರ ಒಂದನೇ ಪ್ಲೇಸಿಗೆ ಹೋಗಿದ್ರು. ಆದ್ರೆ ಇವತ್ತಿಲ್ಲ. ನಾ ಇವತ್ತು KKR ದವ್ರು ಗೆದ್ರು ನಾವು ಒಂದನೇ ನಂಬರ್ ಇರ್ತೀವಿ. ಅದಕ್ಕ ಒಟ್ಟ ನಿನ್ನೆ RR ದವ್ರು ಹೆಲ್ಪ್ ಮಾಡಿದ್ರ ನಮ್ಮ RCBಗೆ. ಇವತ್ತು KKR ದವ್ರು ಹೆಲ್ಪ್ ಮಾಡ್ಲತ್ತಾರ. ಸೊ ನಾಳೆ ಏನ್ರ CSK ದವ್ರು ಗೆದ್ರ ಮತ್ತ್ ಒಂದನೇ ನಂಬರ್ ಏನ್ ಏನ್ ಕ್ರೇಜಿ ಅಂದ್ರೆ ಕ್ರೇಜಿ ಬರ್ಲತ್ತಾವ ಮ್ಯಾಚು. ನಿನ್ನೆ ಆರ್ಆರ್ದವ್ರು ನಾಳೆ CSK ಆಗ್ಬೇಕಾ? ರೈಟ್, ಒನ್ ಫ್ಯಾಮಿಲಿ ಕರೆಕ್ಟ್ ಅಂದ್ರೆ ಕರೆಕ್ಟ್ ನೀವು ಐಡೆಂಟಿಫೈ ಮಾಡ್ರಿ. ನಾಳೆ CSK ಗೆದ್ದಿರ್ತಕ ಮತ್ ಒಂದೇ ನಂಬರ್ ಒಳಗೆ ಇರ್ತಾರ ನಮ್ಮ RCB. ಮತ್ ಇವ್ರನ್ನ ಹಿಂದ್ ಹಾಕಿಸ್ಲಾಕ ಮತ್ ಒಂದ್ ವಾರ ಬೇಕು. ಸೊ ನಮ್ಮ RCB ಕಮ್ಮಿ ಕಮ್ಮಿ ಅಂದ್ರು ಒಂದರಿಂದ ಎರಡ್ ವಾರ ಒಂದನೇ ನಂಬರ್ ಒಳಗೆ ಇರ್ತೈತಿ. ಸೊ ಅದೊಂಥರ ಖುಷಿ ಅಂತ ಹೇಳ್ಬೇಕು. ಈ ತಳಗಿನ ಟೀಮ್ ಎಲ್ಲ ಹಿಡಿದು ಕಾಲ್ ಜಗ್ಲತ್ತಾವ ಎಲ್ಲಾರ್ನು. ಈ ನಿನ್ನೆ ಆರ್ಆರ್ದವ್ರು ಜಗ್ಗಿದ್ರು, ಇವತ್ತ KKRದವ್ರು ಜಗ್ಗಿದ್ರು, ನಾಳೆ CSKದವ್ರು ಪಂಜಾಬ್ದವ್ರನ್ನ ಜಗ್ಗಿದ್ರೆ ಮುಗಿದು ನಮ್ಮ RCB ಒಂದನೇ ನಂಬರ್ ಒಳಗೆ ಇರ್ತಾರೋ. ಇವತ್ತಿನ ಬಗ್ಗೆ ಹೇಳತ್ತೀನಿ ಅದ. ಈ ಗುರ್ಬಾಜ ಮತ್ Narine ಅವರು ಓಪನಿಂಗ್ ಪೇರ್ ಇವತ್ ಪಕ್ಕಾ ಸೆಟ್ ಆತು. ಲಕ್ಕುನು ಇತ್ತ ಹೇಳ್ಬೇಕು. ಗುರ್ಬಾಜ್ ಅವ್ರು ಎರಡ್ ಮೂರ್ ಸಲ ಹೊಡೆದಿದ್ರು, ಸಿಕ್ಕಂಗ್ ಬಡ್ಲತ್ರು ಇವ್ರು. ಒಂದ್ ಸ್ಟಂಪಿಗೆ ಹಾಕದ್ಕರೆ ಬೇಲ್ಸ್ ಬೀಳಂಗಿಲ್ಲ. ಈ ಕಡೆ ಗುರ್ಬಾಜ್ ಅವರು ಅಲ್ಲಿ ಔಟ್ ಹಾಕೋರು. ಔಟ್ ಆಗಿದ್ ಕೂಡಲೇ Narine, Ajinkya Rahane, Narine ಒಟ್ಟ ಬಿಡ್ಲಿಲ್ಲ ಗುರು. ಒಂದ್ಸಲ ಏನ್ ಹಿಡಿದ್ರು ಹೊಡಿ ಬಡಿ ಆಟ, ಅವ್ರ ಔಟ್ ಆಗೋತಕ ಬಿಡ್ಲಿಲ್ಲ ಅದ್ನ. ಒಟ್ಟ ಇವ್ರ ಬಂದ್ ಅಕ್ಷಯ್ ಪಟೇಲ್ ಬಂದ್ ಇವ್ರ ಅಕ್ಷಯ್ ಪಟೇಲ ವಿಪ್ರಜ್ ನಿಗಮ್ ತೆಗಿತಾರ ಕರೆ. ಈ ತೆಗಿಟಗೆ ಈ ಸುನಿಲ್ Narine ಏನ್ ಮಾಡ್ಬೇಕು ಎಲ್ಲಾ ಮಾಡಿಬಿಟ್ಟಿರ್ತಾರ ಅಂತ ಹೇಳ್ಬೇಕು. ಆ ಮ್ಯಾಚ್ ಈ ಮ್ಯಾಚ್ನಾಗ ಪವರ್ ಪ್ಲೇದಾಗ 70 to 80 ತಕ 80 ರನ್ ತಕ ಹೊಡೆದಿರ್ತಾರ. ಬರೀ ಪವರ್ ಪ್ಲೇದಾಗ ಈ ಪರಿ ರನ್ ಹೊಡೆದಿರ್ತಾರ. ಸೊ Narine ಒಂಥರ ಡೆಲ್ಲಿ, ಅದಕ್ಕ ನಾ ತಮ್ನಿಲ್ ಒಳಗ್ ಹಾಕಿನ, Narine ದಾಳಿಗೆ ಡೆಲ್ಲಿ ಡಮಾರ್ ಅಂತ ಹೇಳಿ. ಎದಕ್ಕ ಡಮಾರ್ ಆಗೈತಿ? ಎದಕ್ಕರ ಫಸ್ಟ್ ಬ್ಯಾಟಿಂಗ್ ಒಳಗ Narine ಇಕ್ಕಿದ, Narine ಅವ್ರ ಇಕ್ಕಿದ್ರು ಡೆಲ್ಲಿ ಅವ್ರ ಮೇಲೆ. ಒಂಥರ ಡೆಲ್ಲಿ ಅಂದ್ರ ಲವ್ ಇದ್ದಂಗ ಕಾಣಿಸ್ತದ Narine ಅವ್ರಿಗೆ. ಹೋದ್ ವರ್ಷನು ಡೆಲ್ಲಿ ಅವ್ರ ಮೇಲೆ ಹಾಕನಾಕ್ ಬಡ್ದಿದ್ದ ಅಣ್ಣ, ಇವತ್ತು ಡೆಲ್ಲಿ ಅವ್ರ ಮೇಲೆ ಹಾಕನಾಕ ಬಡ್ದ ಅಂತ ಹೇಳ್ಬೇಕು. ವಿತ್ ವಿಕೆಟ್ ತಗೊಂಡ, ಎಟ್ಟು 3 ವಿಕೆಟ್ ತಗೊಂಡ. ಅದು ಯಾರ್ಯಾರ ವಿಕೆಟ್, ದೊಡ್ಡ ದೊಡ್ಡ ವಿಕೆಟ್ ತಗೊಂಡ್. ಮತ್ತ ಈ ಸುನಿಲ್ Narine ಇವತ್ತ ಅಂತ ಇಂತ ಕಾಂಜಿ ಪಿಂಜಿ ಅಂತಲ್ಲ, ದೊಡ್ಡ ದೊಡ್ಡ ಪ್ಲೇಯರ್ಸ್ ವಿಕೆಟ್. ಯಾರು ಈ ಡೂಪ್ಲೆಸಿ ಅವ್ರು ವಿಕೆಟ್ ಅಂತ ತಗೊಂಡ್ ಕಾಣಿಸ್ತೈತಿ, ಅಥವಾ ಅಕ್ಷಯ್ ಪಟೇಲ್ ಅವ್ರು ತಗೊಂಡ್ ಅಕ್ಷಯ್ ಪಟೇಲ್ ಅವ್ರು ತಗೊಂಡ್ ನೋಡಿನೆ. ಹುಡುಗಿದವ್ರು ಯಾರು ತಗೊಂಡಾರ ನೀವು ಕಾಮೆಂಟ್ ಮಾಡ್ರಿ. ಹಂಗ ಹೇಳ್ಬೇಕಾರೆ ಇವತ್ತು ಒಂಥರ ಲವ್ ಇದ್ದಂಗ ಐತು. ಯಾರು DC ಅಂದ್ರ ಮತ್ತ ಅದು DC ಅಂದ್ರ ಒಂಥರ ಲವ್. ಈ ಅಕ್ಷಯ್ ಪಟೇಲ್ ಇದು ಸುನಿಲ್ Narine ಒಂಥರ ಪ್ರತಿ ಪರ್ಫಾರ್ಮೆನ್ಸ್ ಎಲ್ಲ ಇವ್ರ ಮೇಲೆ ಹೆಚ್ಚ ಬರ್ತೈತಿ. ಹೋದ ಈ ಇಡೀ ಸೀಸನ್ದಾಗ ಪಕ್ಕ ಚಲೋ ಆಡಿಲ್ಲ, ಆಡಿದ್ರು ಚೆನ್ನೈ ಮ್ಯಾಚ್ ಉದ್ದ ಆಡಿದ್ರು, ಮತ್ ಇವತ್ತು ಭಾರಿ ಆಡಿದ್ರು. ಮ್ಯಾನ್ ಆಫ್ the match ಅವ್ರಿಗೆ ಕೊಡ್ತಾರೆ ಇವತ್ತು. ಎದಕ್ಕಾರ ಬ್ಯಾಟಿಂಗ್ ನಾಗು 40+ ರನ್ ಹೊಡೆದಾರ, ಮತ್ ಈ ಕಡೆ ವಿಕೆಟ್ ಒಳಗ ಮೂರ್ ವಿಕೆಟ್ ತಗೊಂಡ್ರು. ಸೊ ಪ್ಯೂರ್ ಡಾಮಿನೇಷನ್ ಅಂತ ಹೇಳ್ಬೇಕು KKR ಅಂದ್ರ. ಆದ್ರ ನನಗೆ ಏನಗೂ ಬರ್ಲತೈತಿ, ಈ ವೆಂಕಟೇಶ್ ಅಯ್ಯರ್ 23 ಕೋಟಿ ಕೊಟ್ಟಾರ. ವೆಂಕಟೇಶ್ ಅಯ್ಯರ್ ಅಣ್ಣ 23 ಕೋಟಿ ಕೊಟ್ಟಿದ್ದ ಹತ್ರ ಅರ್ಧಾರ ಆಡ್ದತನ ಚಾನ್ಸೇ ಇಲ್ಲ, ಅದ್ರ ಅರ್ಧನೂ ಆಡವಲ್ಲ ಅಂತ ಹೇಳ್ಬೇಕು. ವೆಂಕಟೇಶ್ ಅಯ್ಯರ ಬರ್ತಾನೆ ಏನಿಲ್ಲ, ಬ್ಯಾಡ್ ಶಾಟ್ ಸುಮ್ ಬ್ಯಾಡಾಗಿ ಶಾಟ್ ಹೊಡೆದ್ ಸುಮ್ ಹೋಗಿ ಔಟ್ ಆಗ್ಬಿಡ್ತಾನ ಅಣ್ಣ. ಏನ ಯೋಚನೆ ಮಾಡ್ಲತ್ತ ಅನ್ನೋದು ಅರ್ಥ ಆಗ್ಲತ್ತಿಲ್ಲ. ವೆಂಕಟೇಶ್ ಅವರು ಏನ್ ಯೋಚನೆ ಮಾಡ್ಲತ್ತಾರೋ, ಯಾವ ಫ್ರೇಮ್ ಆಫ್ ಮೈಂಡ್ ಆಗಿ ಬರ್ತಾರೋ ಗೊತ್ತಿಲ್ಲ. ಒಂದ್ ವೇಳೆ ಇವ್ರು KKRದವ್ರು ಗೆದ್ದಾರು ಅದಕ್ಕೆ ಯಾರು ಏನು ಅನ್ನಂಗಿಲ್ಲ ವೆಂಕಟೇಶ್ ಅಯ್ಯರ್ಗೆ ಗೊತ್ತಾ. ಒಂದ್ ವೇಳೆ ಏನಾರ ಸೋತಿದ್ರು ವೆಂಕಿ ಮೈಸೂರು ಅಲ್ಲೇ ಸಂಜೀವ್ ಗೋಯಂಕ ಆಗಿ ಬರ್ತಿದ್ವಿ ಇವತ್ತು. ಎದಕ್ಕಾರ 23 ಕೋಟಿ ಒಂದ್ ಇಡೀ ಸೀಸನ್ ಚಲೋತಂಗ ಆಡಿಲ್ಲ.
ಈ ಇಡೀ ಕತಿನ ಅದಾಗೈತಿ IPL ದಾಗ. ಯಾರ್ಯಾರು ಹೈಯೆಸ್ಟ್ ಪೇಡ್ ಆಗ್ಯಾರ ನೋಡಿ ಈ ಸಲ, ಎಲ್ಲ ಒಂಥರ ಪರ್ಫಾರ್ಮೆನ್ಸ್ ಡೌನ್ ಆಗೈತೆ ಅಂತ ಹೇಳ್ಬೇಕು. ನೀವು ಎಕ್ಸಾಂಪಲ್ ರಿಷಬ್ ಪಂತ್ ಅಂತ ತಗೋಬಹುದು, 27 ಕೋಟಿ, 27 ಕೋಟಿ. ಶ್ರೇಯಸ್ ಅಯ್ಯರ್ ಚಲೋ ಆಡ್ಯಾರ, ಒಂದೇ ಇನ್ನಿಂಗ್ಸ್ ಬತ್ತು ಮುಂದೆ ಹೊಡಿಲಿಲ್ಲ, 26.5 ಕೋಟಿ. ಮತ್ತೆ ಈ ವೆಂಕಟೇಶ್ ಅಯ್ಯರ್ 23 ಕೋಟಿ, ಇವರು ಸುದ್ದ ಆಡಿಲ್ಲ ಈ ಸೀಸನ್ದಾಗ. ಸೊ ಹೈಯೆಸ್ಟ್ ಪೇಡ್ ಅಪ್ ಯಾರ್ಯಾರು ಆಗ್ಯಾರ ನೋಡಿ, ಯಾರು ಈ ಸೀಸನ್ದಾಗ ಸುದ್ದ ಆಡಿಲ್ಲ ಅಂತ ಹೇಳ್ಬೇಕು. ಅಲ್ಲಿದಲ್ಲಿ ಅಜಿಂಕ್ಯ ರಹಾನೆ ಬರೀ 1.5 ಕೋಟಿ with captaincy, top notch captaincy ಅಂತ ಹೇಳ್ಬೇಕು. ಒಂದನೇ ಓವರ್ ಯಾರು ತಗೊಂಡ್ಬರ್ತಾರೋ ಅನುಕೂಲ್ ರಾಯ್ ಅಂತ ತಗೊಂಡ್ಬರ್ತಾರೋ ಒಂದನೇ ಓವರ್ ಅನುಕೂಲ್ ರಾಯ್. ಅಭಿಷೇಕ್ ಪೋರೆಲ್ಲ ಪ್ರತಿ ಮ್ಯಾಚ್ ಡೆಲ್ಲಿ ಅವ್ರಿಗೆ ಐತಿ ಪವರ್ ಪ್ಲೇದಾಗ ಅಟ್ಯಾಕ್ ಮಾಡ್ತಿದ್ರ. ಇವರು ಅಭಿಷೇಕ್ ಪೋರೆಲ್ ಎಡಗೈ ಅಂತ ಗೊತ್ತಿದ್ರು ರಿಸ್ಕ್ ತಗೊಂಡ ಅನುಕೂಲ್ ರಾಯ್ ಓಪನಿಂಗ್ ಒಂದನೇ ಓವರ್ ತಗೊಂಡ್ಬರ್ತಾರ ಬಾಲಿಂಗ್. ಸೊ what ಬಂದ್ ಒಂದನೇ ಬಾಲ್ ಫೋರ್ ಹೊಡೆದಿರ್ತಾರ. ನಾವೆಲ್ಲ ಅನ್ಕೊಂಡಿದ್ವಿ ಇವನ್ಯಾಕ್ ತರ್ತಾರ ಗುರು ಎಡಗೈ ಬ್ಯಾಟ್ಸ್ಮನ್ ಎಡಗೈ ಬಾಲರ್ ಅನ್ಕೊಂಡಿವಿ. Next ball wicket, super craze ಅಂತ ಹೇಳ್ಬೇಕಿದಂತ್ರು. ಅಪ್ಪ ನಿಮ್ಗೆ ಹೆಂಗ್ ಅನ್ಸ್ತು KKR ದವ್ರ ಬಾಲಿಂಗ್ ಅಂತ ಪಟ ಪಟ ಕಾಮೆಂಟ್ ಮಾಡ್ರಿ. ಹಂಗೆ ಚಾನಲ್ ಹೊಸಬ್ರಿದ್ರೆ ಹಂಗೆ ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮರಿಲಾರ್ದೆ. ಹೇಳ್ಬೇಕಾರ KKR ದವ್ರ ಆ ಪರಿ ಇವತ್ತು ರಹಾನೆ ಅವ್ರ ಕ್ಯಾಪ್ಟನ್ಸಿ ಟಾಪ್ ನಾಚ್ ಇತ್ತಂತ ಹೇಳ್ಬೇಕು. ಅವ್ರು ತಗೊಂಡಿದ್ ಒಂದೊಂದು ಡಿಸಿಷನ್ ರೈಟ್ ಮೂಮೆಂಟ್ ಆಗ ಕರೆಕ್ಟ್ ಒಂದೊಂದು ಡಿಸಿಷನ್ ತಗೊಂಡ್ರ ಅಂತ ಹೇಳ್ಬೇಕು. ಒನ್ ಓವರ್ ಅನುಕೂಲ್ ರಾಯ್ ತರೋದಾಗ್ಲಿ, ಪವರ್ ಪ್ಲೇದಾಗ ವರುಣ್ ಚಕ್ರವರ್ತಿ ಅವ್ರನ್ನ ತರೋದಾಗ್ಲಿ, ಮತ್ ಇವಾಗ ಒಬ್ಬರು ಇದ್ರಂದ್ರ ಆಟ ಎಲ್ಲ DC ಅವ್ರ ಪಾಲಾಕಿತ್ತು. ಅದ್ ಯಾರಂದ್ರ KL Rahul. KL Rahul ಅವ್ರ ಬಗ್ಗೆ ಹೇಳ್ಬೇಕ್ರೆ ಇವತ್ತು ರನ್ ಔಟ್ ಹಾಕಾರು ಇವ್ರು. ಒಟ್ಟ ಪ್ರತಿ ಮ್ಯಾಚ್ ಔಟ್ ಆಗು ಹಾದಿನ ಕಾಣಿಸಂಗಿಲ್ಲ, ಔಟ್ ತೆಗಿಲಾಕ ಆಗಿಲ್ಲ ಹೆಚ್ಚಾಯ್ತು ಟೈಮ್ KL Rahul ಅವ್ರು ಔಟ್ ಆಗಂಗಿಲ್ಲ. ಆದ್ರೆ KL Rahul ಅವ್ರು ಹೆಂಗ್ ಔಟ್ ಆಗ್ಬೋದು, ಹಿಂಗೂ ಔಟ್ ಆಗ್ಬೋದು ಅಂತ ಇವತ್ತು ನೋಡಿದ್ವಿ ನಾವು. ಅದು ರನ್ ಔಟ್ ಮೂಲಕ. KL Rahul ಅವ್ರು ಹೆಚ್ಚಾಯ್ತು ರನ್ ಔಟ್ ಆಗಿದ್ದೆ ನೋಡಿಲ್ಲ ನಾವು ಇದುವರೆಗೂ. ಸೊ ಅದನ್ನು ಆದ್ರಿ ಇವತ್ತ ಅವ್ರ ಈ ಯಾರು ಡೂಪ್ಲೇಸಿ ಅವರು ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳ್ಬೇಕು. ಎದಕ್ಕರ ಅವ್ರ ಫಿಟ್ನೆಸ್, ಅವ್ರ 40 ವಯಸ್ಸು ಅವ್ರಿಗೆ ಅಂದ್ರು ಒಂದ್ 50 ಹೊಡಿತಾರೆ ಇವತ್ತು. ಡೆಲ್ಲಿ ಅವ್ರು ಇಲ್ಲಿ ತನಕ ಬರ್ಲಾಕ ಕಾರಣ ಅಂದ್ರ ನಾವು ಈ ಡೂಪ್ಲೇಸಿ ಅವರು ಒಟ್ಟ ಹೊಡ್ಲಿ ಹತ್ರ ಕರೆ ಇನ್ನೊಂದ್ ಸ್ವಲ್ಪ ಮುಗಿಸ್ಬೇಕು ಅನ್ನೋಟಿಗೆ ಔಟ್ ಆದ್ರು ಇವ್ರು ಕರೆ. ಸೂಪರ್ ಆಗಿ ಒಟ್ಟ ಎಟ್ಟ 40 50 ಒಂದ್ ತಮ್ಮ 51 ಮಾಡ್ಕೋತಾರೋ ಮಾಡ್ಕೊಂಡ್ ಈ ಕಡೆ ಎಲ್ಲಾರು ಔಟ್ ಹಾಕಿರ್ತಾರ ಪಟ ಪಟ. ಅವಾಗ ಬರ್ತೈತಿ ಒಂಥರ ನಂಬಿಕೆ ತಂದ್ರ ಹೇಳ್ಬೇಕು. ಯಾರು ಡೂಪ್ಲೇಸಿ ಮತ್ತ್ ಅಕ್ಷರ್ ಪಟೇಲ್ ಅವ್ರ ಪಾರ್ಟ್ನರ್ಶಿಪ್ ಏನೈತಿ ಒಂಥರ DC ದವ್ರಿಗೆ ಇಲ್ಲ ನಾವು ಚೇಂಜ್ ಮಾಡ್ಬೋದು ಗೆಲ್ಬಹುದು ಅಂತೇನ್ ಒಂಥರ ಏನು ನಂಬಿಕೆ ತಂದೈತ, ನಂಬಿಕೆ ತತ್ ಅಂತ ಹೇಳ್ಬೇಕು ಯಾರು ಈ ಅಕ್ಷರ್ ಪಟೇಲ ಮತ್ತ್ ಡೂಪ್ಲೇಸಿ. ಆವಾಗ ಏನ್ ಅಕ್ಷರ್ ಪಟೇಲ್ ಔಟ್ ಆದ್ರು, Narine ಏನ್ ಔಟ್ ತೆಗೆದ್ರು ಅಕ್ಷರ್ ಪಟೇಲ ಮುಗಿತಿಲ್ಲ ಅರ್ಧ ಅನ್ನೋಟಿಗೆ ಅವ್ರದಾಗ ಈಗ ಸ್ಟಬ್ಸ್ ಬರ್ತಾರ, ಸ್ಟಬ್ಸ್ ಕಾಯ್ಕೊಂಡ್ ಆಡ್ತಾರ ಇವ್ರು ಗೆಲ್ಸ್ತಾರ, ಸ್ಟಬ್ಸ್ ಕೈ ಕೊಟ್ರು. ಅಶುತೋಷ್ ಶರ್ಮಾ ಎಲ್ಲಾ ಮಂದಿ ನಂಬಿಕೆ ಇಟ್ಕೊಂಡ್, ಇನ್ಫ್ಯಾಕ್ಟ್ ನಾ ಸುಖ ನಂಬಿಕೆ ಇಟ್ಕೊಂಡ್ ಕೂತೀನಿ, ಏ ಆಡ್ತಾ ಅಶುತೋಷ್ ಶರ್ಮಾ ಅಂತ ಅಶುತೋಷ್ ಶರ್ಮಾನು ಕೈ ಕೊಟ್ರು. ಆದ್ರ ವಿಪ್ರಜ್ ನಿಗಮ್ ಗುರು ಏನು ಹೊಡೆದಿದ್ದ ಅನ್ರಿ, ಅನ್ರಿ ಹಿಟ್ಟಿಂಗ್ ಆಗೈತು ಬಡ್ದಿದ್ದ ಏನು ಅವ್ರು allrounder as a spin bowling ಸುಮ್ಮ ಬ್ಯಾಟಿಂಗ್ ಅಷ್ಟ ಆಡ್ತಾರ ಕರೆ, ಸುಮ್ಮ ಆಡ್ತಾರ ಕರೆ. ಬಂದಿದ್ದ ಅಂದ ಇದು ವೈಡ್ ಹೋಗಿತಾರ, ಇವ್ ಆಡ್ಲಕ್ ಬರೋದ್ ಅಂದು ಸಿಕ್ಸ್ ಹೊಡಿತಾರ. ಆದ್ರ ಮ್ಯಾಚ್ ಗೆಲ್ಲಲ್ ಬಿಡು, ಅದು ಬೇರೆ ಮಾತ. ಸೊ ಹೊಡಿದ ಸ್ವಲ್ಪ ಅಪ್ಪರ್ ಆರ್ಡರ್ ಕಳಿಸ್ಬೇಕು ಈ ವಿಪ್ರಜ್ ನಿಗಮ್. ಅದಕ್ಕೆ ಬ್ಯಾಟಿಂಗ್ ಐತಿ ಇವ್ರದ್ದು, ಅದಕ್ಕೆ ಸ್ವಲ್ಪ ಮ್ಯಾಲ ಕಳ್ಸಿದ್ರೆ ಏನೋ ಸ್ವಲ್ಪ DC ದವ್ರಿಗೆ ಲಾಭ ಆಕತಿ. ಇವತ್ತು ಕರುಣ್ ನಾಯರ್ ಅವರು ಬ್ಯಾಟಾಗಿ ಶಾಟಿಗೆ ಔಟ್ ಹಾಕಾರು. ಇವರು ಕರುಣ್ ನಾಯರ್ಗೆ ಇವತ್ತು ಲಕ್ಕಿಲ್ಲ. ಮತ್ KL Rahul ನಮ್ ಕನ್ನಡಿಗರಿಗೆ ಇವತ್ತು ಮರಿಬೇಕಾದ ದಿನ ಅಂತ ಹೇಳ್ಬೇಕು. ಎದಕ್ಕರ KL Rahul ಅವರು ಅನ್ಲಕ್ಕಿಯಾಗಿ ರನ್ ಔಟ್ ಆಗಿದ್ರೆ, ಈ ಕಡೆ ಕರುಣ್ ನಾಯರ್ ಅವರು ಕ್ಯಾಚ್ ಕೊಟ್ಟ ಔಟ್ ಹಾಕಾರ. ಅಪ್ಪ, ಏನ್ ಹೇಳಕ್ಕಾಗಲ್ಲ, ಆ ಪರಿ ಚೀಸ್ ಆಗೈತಿ ಇವತ್ತ. LBW ಆದ್ರು ಅಥವಾ LBW ಆದ್ರ ಅನ್ಸತ್ತೆ ನನ್ನ ಪ್ರಕಾರ. ಯಾರು, I am not wrong, Harshi ಇದು ವೈಭವ್ ಅವ್ರ ತೆಗೆದು ಕಾಣಿಸುತ್ತೆ ಕರುಣ್ ನಾಯರ್ ಅವ್ರನ್ನ. LBW, ಹಾ ಓಕೆ, LBW ತೆಗೆದ್ರು. ಹೆಂಗಂದ್ರೆ ನೀವು ಒಟ್ಟ ಔಟ್ ಐತಿಲ್ಲ ಅಂದ್ರೆ ಯಾರಿಗ್ ಗೊತ್ತಿರ್ಲಿಲ್ಲ. ಒಂಥರ ಏನೋ ಪ್ಯಾಡಿಗೆ ಬಡ್ಕೊಂಡ್ ಬ್ಯಾಟಿಗೆ ಟಚ್ ಆಗಿ ಹೋಯ್ತು ಅನ್ಕೋಟಿಗೆ, ಬ್ಯಾಟಿಗೆ ಟಚ್ ಆಗಿರ್ಲಿಲ್ಲ, ಅದು ಸೀದಾ ಬಂದ್ ಪ್ಯಾಡಿಗೆ ಬಡ್ಕೊಂಡ್ ಹೋಗಿತ್ತು. ಸೊ ಅದ್ರಿಂತ ಕರುಣ್ ನಾಯರ್ ಅವ್ರು ಔಟ್ ಆದ್ರ ಹೇಳ್ಬೇಕು. ಸೊ ಇವತ್ತು KKR ದವರು ಪವರ್ ಪ್ಲೇದಾಗ ಬಾಲಿಂಗ್ ಇಟ್ಟು ಸೂಪರ್ ಆಗಿ ಹಾಕಿದ್ರು. ಮತ್ತ ಅಲ್ಲಿಂತ್ರನ ಆಟ ಒಂಥರ ಉಳ್ಕೋತಂತ ಹೇಳ್ಬೇಕು. ಪವರ್ ಪ್ಲೇದಾಗ ಇವರು ಕಮ್ಮಿ ಅಂದ್ರು ಒಂದ್ರಿಂದ 2 ವಿಕೆಟ್ ಎತ್ತಿದ್ರು, 3 ವಿಕೆಟ್ ಪವರ್ ಪ್ಲೇದಾಗ ಎತ್ತಾರ ಇವತ್ತ ಯಾರು KKR ದವ್ರು. ಅಲ್ಲೇ ಅರ್ಧ ಮ್ಯಾಚ್ ಗೆದ್ದಾರ ಅಂತ ಹೇಳ್ಬೇಕು. ಅಲ್ಲೇ ನಿಮಗ ಅಭಿಷೇಕ್ ಪುರೆಲ್ ಅವರು ಔಟ್ ಹಾಕಾರ, ಕರುಣ್ ನಾಯರ್ ಅಲ್ಲೇ ಔಟ್ ಹಾಕಾರ, KL Rahul ಅವರು ಅಲ್ಲೇ ಔಟ್ ಹಾಕಾರ. ಈ 3 ಮಂದಿ ಏನೈತಿ ಪವರ್ ಪ್ಲೇದಾಗ ಎಲ್ಲ ಹೋಗೋಣಾಗ ಇವ್ರ ಜೋಡ ಡೂಪ್ಲೆಸಿ ಜೋಡ ಯಾರು ಇರ್ಲಾಕ ಆಗಣಾಗ ಅಕ್ಷಯ್ ಪಟೇಲ್ ಅವ್ರು ಆಡ್ತಿರ್ತಾರ. 18 ಬಾಲ್ 32 ಇವ್ರು ಸುದ್ದ ಆಡ್ತಿರ್ತಾರೋ. ಅವಾಗ Narine ಮತ್ ಬಂದ್ ಒಂದೈತಿ ಮತ್ತೊಂದ್ ಟ್ವಿಸ್ಟ್ ಕೊಡ್ತಾರ, ನೀವು ಇಟ್ಲಿ ಈಸಿಯಾಗಿ ನಿಮ್ಗೆ ಗೆಲ್ಲಕ್ ಬಿಡಂಗಿಲ್ಲ ನಾವು, ನಮ್ ಬಾಲಿಂಗ್ ನಮ್ ಬ್ಯಾರೆ, ನಾವ ಬೇರೆ, ನಮ್ ಶೈಲ ಬೇರೆ ಐತೆ. ಬಂದ್ ತಮ್ಮ ಸ್ಪಿನ್ ಬಾಲಿಂಗ್ ಹತ್ರ ಒಂದ್ ಬಂದ್ ಅಕ್ಷಯ್ ಪಟೇಲ್ ಅವ್ರ ವಿಕೆಟ್ ತೆಗಿತಾರೋ. ನೆಕ್ಸ್ಟ್ ಈ KL Rahul ಅವ್ರು ರನ್ ಔಟ್, ಈ KL ಎಲ್ಲಾರು KL Rahul ಮೇಲೆ ನಂಬಿಕೆ ಇಟ್ಕೊಂಡ್ ಕೂತಿರ್ತಾರ ಇವತ್ತು. ಎದಕ್ಕರ ಇಲ್ಲ KL Rahul ಅವ್ರು ಸಖತ್ತಾಗಿ ಆಡ್ತಾರು, ಫಾರ್ಮ್ನಾಗ ಅದಾರ ನಾನು ಅನ್ಕೊಂಡಿದ್ದೆ. ಆದ್ರೆ ಅವ್ರು ಔಟ್ ಆಗಿದ್ದೇನು ಇವತ್ತ ಬ್ಯಾಡ್ ಲಕ್ ರನ್ ಔಟ್ ಆದ್ರು ಇವತ್ತು KL Rahul ಅವರು. ಇಲ್ಲಕರ ಮ್ಯಾಚ್ ಡೆಲ್ಲಿ ಅವ್ರ ಕಡೆ ಐತಿ. ಎದಕ್ಕರ ಆ KL Rahul ಎಂತ ಪ್ಲೇಯರ್ ಅಂದ್ರ ಇಡೀ ಆಟ ಏನ್ರ ಸೋಲದೈತೆ ಅಂದ್ರ ಪೂರಾ ಆಟ ಎಲ್ಲ ಪಾತಾಳಕ್ ಒಯ್ದು ಮತ್ತ್ ಅಲ್ಲಿಂತ್ರ ಗೆಲ್ಸುವಂತ ಪ್ಲೇಯರ್ ನಮ್ KL Rahul. So ಅಂತ ದೊಡ್ಡ ಪ್ಲೇಯರ್ನ ನೀವು ರನ್ ಔಟ್ ಆದ್ರ ಅಂದ್ರ ಅದು ಬರೀ ಒಂದ್ ರನ್ ಸಂಬಂಧ that's the suicidal run out ಅಂತಾನೆ ಹೇಳ್ಬೇಕು ಇವತ್ತಿನ ಮ್ಯಾಚ್ನಾಗ. ಅಲ್ಲೇ ಅರ್ಧ ಸೋತ್ರು ಡೆಲ್ಲಿ ಅವರು. ಎದಕ್ಕರ KL Rahul Delhi ಟೀಮ್ನ ಬೆನ್ನೆಲುಬು, ಆ ಬೆನ್ನೆಲುಬನ್ನ ಲಗುಟ್ ಮುರ್ಕೊಂಡ್ರ ಅಂದ್ರೆ ಡೆಲ್ಲಿ ಟೀಮ್ ಅವರು ಗೆಲ್ಲಕ್ ಚಾನ್ಸೇ ಇಲ್ಲ. ಆದ್ರೂ ಹೆಂಗೋ ಹೆಂಗೋ ಮಾಡಿ ಬಂದ್ರು ಕರೆ ಸಮೀಪ. ಆದ್ರ ಸೋ ಫಾರ್ ಸೋ ಇದು ಆಗ್ತಾನ ಅವ್ರತೆ 14 ರನ್ಲೆ ಸೋಲ್ತಾರೆ ಡೆಲ್ಲಿ ಅವರು. ಆದ್ರೆ ಸೋಲಕ್ ಅವ್ರಿಗೆ ಒಂಥರ ಲರ್ನಿಂಗ್ ಸಿಕ್ತಂತ ಹೇಳ್ಬೇಕು. ಏನಂದ್ರ ಮಿಚೆಲ್ ಸ್ಟಾರ್ಕ್ ಯಾವ ಯಾವ ಊರಿಗೆ ಹಾಕಿಸ್ಬೇಕು ಅನ್ನೋದು ತಿಳಿತು. ಮತ್ತೆ ಇವರು ಮುಖೇಶ್ ಕುಮಾರ್ ತೆಗಿಸಿ ಮೋಹಿತ್ ಶರ್ಮಾ ಅಥವಾ ನಟರಾಜನ್ ಏನಾಗಿರ್ತದ ಗೊತ್ತಾಗಲ್ತೈತಿ. ಅದಕ್ಕ ನಟರಾಜನ್ ಅವ್ರು 10 ಕೋಟಿ ತಗ ಹೊತ್ಕೊಂಡ್ರ ಆಕ್ಷನ್ದಾಗ ನಟರಾಜನ್ ಏನ ಒಂದು ಮ್ಯಾಚ್ ಆಡ್ಸಿಲ್ಲ. ಈ ಯಾರೋ DC ಟೀಮ್ನವರು ನಟರಾಜನ್ ಒಂದು ಮ್ಯಾಚ್ ಆಡ್ಸಿಲ್ಲ. ಈ ಮುಖೇಶ್ ಕುಮಾರ್ ಬದ್ಲಿ ಒಂದ್ಸಲ ಟ್ರೈ ಮಾಡಿ ನೋಡ್ಬೇಕು. ಆಸ್ ಇನ್ಫ್ಯಾಕ್ಟ್ ಒಂದ್ಸಲ ಟ್ರೈ ಮಾಡ್ರಿ, ಏನ್ ಹೋಗುದೇ ಗಂಟೆ ಏನ್ ಹೋಗೋದೈತಿ ಅಂದ್ರ ಏನ್ ಇಂಜುರಿ ಆಗಿರ್ಬೇಕು ಇಲ್ಲಿಕರ ಆಡ್ಸಿದ್ರಕ್ರೆ. ಈ ಮುಖೇಶ್ ಕುಮಾರ್ ಅವ್ರ ಬದ್ಲಿ ಒಂದ್ ನನ್ನ ಪ್ರಕಾರ ಯಾ ಮೋಹಿತ್ ಶರ್ಮಾರೇ ಯಾರನ್ನೊಬ್ರು ತಗೊಂಡ್ರೆ ಚಲೋ. ಇದಕ್ಕರ ಈ ಮನುಷ್ಯ ಮಾನ್ಯ ಹರ್ಷ ಮೇಲೆ ಬಡ್ಸ್ಕೊಂಡ, ಇವತ್ತು ಬಡ್ಸ್ಕೊಂಡ. ಈ ಬಾಲಿಂಗ್ ಒಂದ್ ಸ್ವಲ್ಪ ಈ ವರ್ಷ ಫಾರ್ಮ್ ಇದ್ದಂಗಿಲ್ಲ ಮುಖೇಶ್ ಕುಮಾರ್. ಸೊ ಚೇಂಜ್ ಮಾಡ್ರೆ ಡೆಲ್ಲಿ ಅವ್ರಿಗೆ ಒಳ್ಳೇದು. ಇದಕ್ಕರ ಹೊಡ್ಸ್ಕೋದ ಅದೇ ಅದೇ ರೀತಿ ಜಗನ್ನಾಥನ್ ರಥ ಅನ್ನೋರ್ತೆ ಹಂಗ ಬಡ್ಸ್ಕೋತಾ ಇರ್ತಾರ, ಇವ್ರು ಚೇಂಜ್ ಮಾಡೋದಿಲ್ಲ. ಆದ್ರೂ ಒಂದ್ ಸ್ವಲ್ಪ ಏನೋ ದಗದ KKRದವ್ರು ಇವತ್ತು ಭಾರಿ ಮಾಡಿದ್ರು. ಅದು ಏನ್ ಭಾರಿ ಮಾಡಿದ್ರು ಅಂದ್ರೆ ಇವ್ರದ್ದು ಓಪನಿಂಗ್ ಪಾರ್ಟ್ನರ್ಶಿಪ್. ಇವತ್ತು KKRದವ್ರು ಗೆಲ್ಲ ಕಾರಣ ಏನಂದ್ರೆ ಅವ್ರು ಓಪನಿಂಗ್ ಪಾರ್ಟ್ನರ್ಶಿಪ್. ಓಪನಿಂಗ್ ಪಾರ್ಟ್ನರ್ಶಿಪ್ ಒಳಗೆ ಇಬ್ರು ಅಟ್ಯಾಕ್ ಮಾಡ್ತಾರೆ. ಯಾರು ಗುರ್ಬಾಜು ಮತ್ Narine ಇಬ್ರು ಅಟ್ಯಾಕ್ ಮಾಡ್ತಾರೋ. ಪವರ್ ಪ್ಲೇದಾಗ ಎಲ್ಲ ಸೇರಿಸಿ ಇವ್ರು 70ರದಾಗ ಸ್ಕೋರ್ ತಂದಿಡ್ತಾರೋ. ನಾ ಇಲ್ಲಿ ಇನ್ನು KKRದವ್ರು ಇಡೀ ಈ IPL season ಒಳಗೆ ಈ ಪರಿ ಆಡಿಲ್ಲ, ಇದೇನು SRH team ಅನ್ನೋರ್ತೆ ನೋಡಿ ಗಾಬ್ರಾಗ ಅನ್ನೋರ್ತೆ ಆ ಪರಿ ಬ್ಯಾಟಿಂಗ್ ಆಡ್ಯಾರ ಇವತ್ತು KKRದವರು. ಪವರ್ ಪ್ಲೇದಾಗ 70 ರನ್ ತಂದಿರ್ತಾರ. ಸೊ 1.2 ಇವ್ರು KKRದವ್ರು ಗೆಲ್ಲಕ್ಕೆ ಇವತ್ತು ಇದೊಂದು ಕಾರಣ. ಮತ್ ಇನ್ನೊಂದೇನು, ಇವರು ಫಿನಿಶ್ ಅಂತಾನೆ ಹೇಳ್ಬೇಕು. ಇವ್ರು ಮಿಡಲ್ ಓವರ್ಸ್ನಾಗ ಸಾರಿಸ್ಬಿಟ್ರು, ಇದ್ದಿದ್ ರನ್ ಎಲ್ಲ ಸಾರಿಸ್ಬಿಟ್ರು. ಮತ್ ಲಾಸ್ಟಿಗೆ ಪಾಪ ರಸಲ್ ಗಿಸಲ್ ಲಾಸ್ಟಿಗೆ ಬಡದ 203 ತಂದಿಡ್ತಾರ. ಅದು ಬೇರೆ ಮಾತು. ಇವ್ರು ಮಿಡ್ಲ್ ಓವರ್ಸ್ನಾಗ ಎಲ್ಲ ಸಾರಿಸ್ಬಿಟ್ರು. ವೆಂಕಟೇಶ್ ಯಾರು ಹೊಲ್ಸಿಡ್ಸಿರು, ವೆಂಕಟೇಶ್ ಯಾರು ಆಡ್ಲಕ್ಕ ಇವತ್ತು ಆಡ ಚಾನ್ಸ್ ಸುದ್ದಂಗ ಆಡಲಿಲ್ಲ. ಅಂಕೃಶ್ ರಘುವಂಶಿ ಹೇಳಬೇಕು, ಸೂಪರ್ ಯಂಗ್ ಟ್ಯಾಲೆಂಟ್ ಅಂತಾನೆ ಹೇಳ್ಬೇಕು. ನಿನ್ನೆ ನಾವು ಸೂರ್ಯವಂಶಿ ನೋಡ್ರಿ, ಇವತ್ತ ರಘುವಂಶಿ ನೋಡಿದ್ವಿ. ಸೊ ರಘುವಂಶಿ ಸ್ವಲ್ಪ ಸ್ಲೋ ಆಡಿದ್ರ ಕರೆ ಒಂಥರ ಇವ್ರು ಹೆಂಗಂದ್ರ ಇವ್ರು ಬರೋದು ಮಿಡ್ಲ್ ಆರ್ಡರ್ನಾಗ. ಸೊ ಇವ್ರು ಬರೋಟಿಗೆ ಒಂದ್ 3 ವಿಕೆಟ್ 4 ವಿಕೆಟ್ ಬಿದ್ದಿರುತ್ತೆ. ಇವ್ರು ಬಂದಿದ್ದ ಟೈಮ್ನಾಗ ಒಂದು 93.93 ರನ್ನಿಗೆ 3-4 ವಿಕೆಟ್ ಬಿದ್ದಿರ್ತಾವ. ಸೊ ಆ ಟೈಮ್ನಾಗ ನೀವು ಹೊಡ್ಲಾಕ್ ಹೋಗ್ಬಾರ್ದು, ಇನ್ನಿಂಗ್ಸ್ ಬಿಲ್ಡ್ ಮಾಡ್ಬೇಕು. ರಘುವಂಶಿ ಮಾಡಿದ್ದದೇ ಇನ್ನಿಂಗ್ಸ್ ಬಿಲ್ಡ್ ಮಾಡಿದ್ರು. ಸೊ ಅದೊಂಥರ ಲಾಂಗ್ ಇನ್ನಿಂಗ್ಸ್ ಹೋಗಿದ್ದ ರಿಂಕು ಸಿಂಗ್ ಅವ್ರಿಗೆ ಹೊಡ್ಲಾಕೇನೆ ಹೆಲ್ಪ್ ಆತು. ಅವ್ರದಾಗಿಂದ ಹೊಡ್ಲಾಕ ಇನ್ನ ಮ್ಯಾಚ್ ಮುಗಿತ ಹೊಡಿಯಬೇಕು ಆ ಟೈಮಿಗೆ. ಹೊಡಿ ಟೈಮ್ ಹೊಡಿಯಕ್ ಹೋಗಿ ಔಟ್ ಹಾಕಾರ ರಘುವಂಶಿ. ನೆಕ್ಸ್ಟ್ ಬರ್ತಾರು ಯಾರು, ರಸಲ್. ರಸಲ್ನ ಪೋಯಿಲ್ಕಿದ ಎದಕ್ ಬಿಟ್ರು, ಲಗುಟ್ ಬಿಟ್ರು ರಸಲ್ ಅಂತ ನಾ ಅನ್ಕೊಂಡೆ. ಹಂಗ ನೋಡ್ರ ರಸಲ್ ಅವ್ರು ಬಾರಿ ಆಡಿದ್ರು. ಪೋಯಿಲ್ ಆಡಕ ಎಲ್ಲ ಪಕ್ಕ ಅವರು ಫೋರ್ ಹೊಡಿತಾರ ಕರೆ ಅಟ್ಟ ಕಾನ್ಫಿಡೆನ್ಸ್ ಇರ್ಲಿಲ್ಲ. ಹೊಡೆದ್ರು ಒಂದ್ ಯಾವ್ದೋ ಸ್ವೀಪ್ ಶಾಟ್ ಹೊಡೆದ್ರ ಕರೆ, ಸ್ವೀಪ್ ಶಾಟ್ ಹೊಡೆದಕ್ಕೆ ಅಟ್ ಕಾನ್ಫಿಡೆನ್ಸ್ ಇರ್ಲಿಲ್ಲ ಇವ್ರಿಗೆ. ಮತ್ 4 ಜನ ಏನಾದ್ರೆ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊರ, ಹಂಗ ಹೇಳ್ತಿರ್ತೀನಿ ಮ್ಯಾಚಿನ ಬಗ್ಗೆ. ಸೊ ನಿಮಗೆ ಹೆಂಗ ಅನ್ಸೋ ಅದನ್ನು ಕಾಮೆಂಟ್ ಮಾಡ್ರಿ. ಅವ್ರು ಹೊಡೆದ ಕಾನ್ಫಿಡೆನ್ಸ್ ಕಾಣಿಸ್ಲಿಲ್ಲ ಪೋವೆಲ್ ಅವರು. ಸೊ ಆದ್ರೂ ಹೆಂಗ ಮಾಡಿ ಬರ್ತಾರೆ 203 ರನ್ನಿಗೆ. ಈ ಕಡೆ ಡೆಲ್ಲಿ ಅವ್ರ ಬ್ಯಾಟಿಂಗ್ ಬಂದ್ರ ಅಭಿಷೇಕ್ ಪುರಲು ಮತ್ತ ಡೂಪ್ಲೆಸಿ ಇವ್ರು ಮೊದ್ಲ ಹೊಡಿತಾರ ಗೊತ್ತಿರ್ತೈತಿ. ಆದ್ರ ಅದ ಏನಂದ್ರೆ ಹೆಂಗ್ ಯೋಚನೆ ಮಾಡ್ತಾರ ಅಜಿಂಕ್ಯ ರಹಾನೆ. ನಾವು ಇವರು ಎಡಗೈ ಬ್ಯಾಟ್ಸ್ಮನ್ ಅದಾನು ಪೋವೆಲ್ಲ ಇದು ಪೋರೆಲ್ಲ ಇವ್ರಿಗೆ ಅನುಕೂಲ್ ರಾಯ್ ಹಾಕ್ಸಿರ ಹೊಡಿತಾರ ಅಂಜಿಕೆ ಇರ್ಲಿಲ್ಲ ಇವ್ರಿಗೆ. ಸೊ ರಿಸ್ಕ್ ತಗೊಂಡು ಹಾಕ್ಸಿ ಹಾಕ್ಸಿರ್ತಿತ್ತು. ಸೊ ಅವ್ರು ರಿವಾರ್ಡ್ ಸಿಗ್ತತ ಹೇಳ್ಬೇಕು. ರಿಸ್ಕ್ ಇದ್ದಲ್ಲಿ ರಿವಾರ್ಡ್ ಇರತೈತಿ. ಸೊ ಒಂದೇ ಓವರ್ನಾಗ ಒಂದ್ ಫೋರ್ ಹೊತ್ಕರೆ ಅಭಿಷೇಕ್ ಪೊರೆಲ್ ಅವರು ಒಂದ್ ಫೋರ್ ಹೊಡಿತಾರ ಕರೆ, ನೆಕ್ಸ್ಟ್ ಬಾಲ್ ವಿಕೆಟ್ ತೆಗಿತಾರ ಅನುಕೂಲ್ ರಾಯ್. ಅಲ್ಲಿಂದ ಒಂಥರ ಮೂಮೆಂಟ್ ಸಿಗ್ತೈತೆ ಹೇಳ್ಬೇಕು ಡೆಲ್ಲಿ ಟೀಮಿಗೆ, ಅದು KKR ಟೀಮಿಗೆ. ನೆಕ್ಸ್ಟ್ ಅವ್ರ ದಗ್ದಿಂದ ನೆಕ್ಸ್ಟ್ ಯಾರು ಬರ್ತಾರೆ? ಕರುಣ್ ನಾಯರ್. ಕರುಣ್ ನಾಯರ್ ಪ್ರತಿ ಮ್ಯಾಚ್ ಒಂದ್ ಸ್ವಲ್ಪ ಅವತ್ತೇನ್ 80 ಹೊಡೆದ್ರು, ಅವತ್ತೇನಂತ್ರ ಸ್ವಲ್ಪ ಫಾರ್ಮ್ ಇಲ್ಲ ಅಂತ ಹೇಳ್ಬೇಕು. ಇವ್ರು ಹೊಡೆದ್ರು, ಒಂದ್ ಮ್ಯಾಚ್ ಹೊಡೆದ್ರು, ಅವಾಗಿಂತ್ರ ಒಂದ್ ಸ್ವಲ್ಪ ಸುದ್ದಾಡ್ಲ ಒಂದ್ ಮ್ಯಾಚ್ ರನ್ ಔಟ್ ಹಾಕೋರು, ಇನ್ನೊಂದ್ ಮ್ಯಾಚ್ ಇವ್ರು ಅದು ಹಾಗಿಂದ ಹೊಡೆದಿದ್ದ ಹೆಚ್ಚಿಗೆ 35 ಹೊಡೆದಾರ್ತ. ಅಲ್ಲಿಂದ ಹೆಚ್ಚಿಗೆ ಸ್ಕೋರ್ ಬಂದೇ ಇಲ್ಲ. ಸೊ ಫಾರ್ಮ್ ಆಗ ಸ್ವಲ್ಪ ಮತ್ತೆ ಡಿಪ್ ಆಗೈತೆ ಅಂತ ಹೇಳ್ಬೇಕು. ಸೊ ಮತ್ತೊಂದ್ ಮ್ಯಾಚಿಗೆ ಬರ್ತಾರೆ ಬೇರೆ, ಅದಕ್ಕೆ ಬೇರೆ ಮಾತ. ಮತ್ತೊಂದ್ ಮ್ಯಾಚ್ ಫಾರ್ಮ್ ಬರ್ತಾರು. ಆದ್ರೆ ಇವ್ರು ಸ್ವಲ್ಪ ಕಾಯ್ಕೊಂಡ್ ಆಡ್ರೆ ಇವ್ರಿಗೆ ಡೇ ಇತ್ತು. ಆದ್ರೆ LBW ಹಾಕಾರ. ಆದ್ರೆ ಇವ್ರು LBW ಆಗಿರ್ತಾರೆ ಯಾರಿಗೂ ಗೊತ್ತಿರ್ಲಿಲ್ಲ. ಅಲ್ಲಿ ಯಾರು ಐವರ ತಗೋರ್ ತಗೋರ್ ರಿವ್ಯೂ ತಗೋರ್ ರಿವ್ಯೂ ತಗೋರ್ ಚೀರಿದ್ರು. ಆಮೇಲೆ ರಿವ್ಯೂ ತಗೊಂಡ್ರು ರಹಾನೆ ಅವರು. ಸೊ ಔಟ್ ಹಾಕಾರ ಕರುಣ್ ನಾಯರ. ಕರುಣ್ ನಾಯರ್ ಔಟ್ ಆಗಿಂದ ಈ ಕಡೆ KL Rahul ಮೇಲೆ ಭಾಳ ನಂಬಿಕೆ ಇರ್ತೈತಿ DC ಟೀಮ್ನವ್ರಿಗೆ. ಒಟ್ಟ DC ಟೀಮ್ನಾಗ ಹೆವಿ ನಂಬಿಕೆ ಇಟ್ಟು ಒಟ್ಟ KL Rahul ಆಡೇ ಆಡ್ತಾರ ಅನ್ಕೊಂಡ್ ಕೂತಿರ್ತಾರೋ, ಅದೇ ತರ ಡೆಲಿವರಿ ಮಾಡ್ತಾರೋ. ಸೊ KL Rahul delivery ಮಾಡ್ಲಕ್ ಐತಿ, ರನ್ ಔಟ್ ಹಾಕಾರ ಇವತ್ತ. ಸೊ ಬ್ಯಾಡ್ ಲಕ್ ಅಂತ ಹೇಳ್ಬೇಕು. ಇದರಿಂದ ಅರ್ಧ DC ಬೆನ್ನೆಲುಬನ್ನ ಮುರಿದ ಅಂತ ಹೇಳ್ಬೇಕು. ಇದಕ್ಕೆ DC ಟೀಮ್ನಾಗ KL Rahul ಅವರು ಒಂಥರ ಯಾವುದು ಗೆಲುವಿಗೆ ಸೋಲಿಗೆ ಒಂಥರ ಗ್ವಾಡಿ ತಕ ಇರ್ತಾರ ಅಂತ ಹೇಳ್ಬೇಕು. ಗೆಲ್ಲಕ್ ಇವ್ರ ಕಾರಣ ಹಾಕಿದ್ರೆ ಪ್ರತಿ ಮ್ಯಾಚ್. ಆದ್ರೆ ಇವತ್ತು ಇವ್ರು ಲಘುಟ್ ರನ್ ಔಟ್ ಆದ್ರು. ಸೊ ಅದಕ್ಕೆ ಸೋತ್ರತಾನೆ ಹೇಳ್ಬೇಕು ಡೆಲ್ಲಿ ಅವ್ರ ಒಂಥರ ಮ್ಯಾಚ್. ಅವಾಗ ಡುಪ್ಲೆಸಿ ಪಾಪ ಲಾಸ್ಟ್ ಕಾಯ್ಕೊಂಡು ಆಡಿದ್ರ ಅವ್ರ ಜೋಡಿ ಯಾರು ಆಡ್ಲಕ್ ಚಲೋ ಆದಂಗೆ ಬ್ಯಾಟ್ಸ್ಮನ್ ಇರ್ಲಿಲ್ಲ. ಸಿಕ್ಕ್ರ ಅಕ್ಷರ್ ಪಟೇಲ್ ಕರೆ, ಅಕ್ಷರ್ ಪಟೇಲ್ ಅವರು ಒಂದ್ 40 ರನ್ ಹೊಡಿತಾರ, ಔಟ್ ಹಾಕಾರ ಅವರು. ಈ ಕಡೆ ಡುಪ್ಲೆಸಿ ಈಗ ಒಬ್ರ ಹಾಕಾರಲ್ಲ, ಅವ್ರು ಹೊಡ್ಲಿಕ್ ಹೋಗಿ ಅವರು ಔಟ್ ಹಾಕೋರು. ಸೊ ಎಲ್ಲಾ ಸೇರ್ಸಿ DC ದವರು 14 ರನ್ಲೆ ಸೋಲ್ತಾರೋ ಇವತ್ತ. ಇದು ಏನಪ್ಪಾ ಅಂದ್ರೆ 14 ರನ್ ಸೋತಿದ್ದು RCB Mumbai, GT, RC GT ಅವ್ರಿಗೆಲ್ಲ, RCB, MI, Punjab Kings, Lucknow ಇಂಥ ಟೀಮ್. ಏನ್ ನಮ್ಗ RCB fans full ಖುಷಿ ಇವತ್ತ. KKR ದವ್ರು ಗೆದ್ದಿದ್ದನ್ನ ನಿನ್ನೆನು ಅನ್ಕೋತೀನಿ. ನಿನ್ನೆ ಇವಂದು ಏನೋ RR ದವ್ರು GT ದವ್ರು ಹೊಡೆದಾರಂದ್ರ KKR ದವ್ರು ಡೆಲ್ಲಿ ಅವ್ರು ಹೊಡೆದ್ರೆ ಎಷ್ಟ್ ಮಜಾ ಇರ್ತೈತೆ ನಿನ್ನೆ ನಾ ಇಮ್ಯಾಜಿನೇಷನ್ ಮಾಡ್ಕೋತೀನಿ. ಸೊ ರಿಯಲ್ ಆಗಿ ಅದೇ ತರ ಆಗ್ಬೇಕ ನಿನ್ನೆ ಇವತ್ತು ನಾ ಅನ್ಕೊಂಡಂಗ ಇವತ್ತು KKR ದವ್ರು DC ದವ್ರು ಹೊಡೆದ್ಬಿಟ್ರು. ಅಪ್ಸೆಟ್ ಆತ್ಲ ಮತ್ತ್ ತಿರ್ಗಾ ಅಡಿ ಅತ್ತೆ ಫುಲ್ ಖುಷಿ ಆಗಿ ಕೂತ್ ಇವತ್ತು. ನಮಗಂತ್ರ ಫುಲ್ ಖುಷಿ ಆತು ಇವತ್ತ KKR ದವ್ರು ಗೆದ್ದಿದ್ದು. ಯಾಕಂದ್ರ ನಾವು RCB ಅವರು ಮತ್ತೆ ಟಾಪ್ ಪಾಯಿಂಟ್ಸ್ ಟೇಬಲ್ ಅವ್ರು ಟಾಪ್ ಉಳಿದ್ರು, ಒಂದೇ ನಂಬರ್ ಉಳಿತಾರು. ಸೊ ಹೆಲ್ಪ್ ಅಂದ್ರು ಎಲ್ಲರೂ ಫುಲ್ ಹೆಲ್ಪ್ ಮಾಡ್ಲತ್ತಾರ ನಮ್ಮ RCB ಟೀಮಿಗೆ. ಫಸ್ಟ್ RR ಟೀಮ್ನವ್ರು ಹೆಲ್ಪ್ ಮಾಡಿದ್ರಿ, KKRದವ್ರು ಹೆಲ್ಪ್ ಮಾಡ್ಲತ್ತಾರ. ನಾಳೆ CSKದವ್ರು ಯಾರೋ ಪಂಜಾಬ್ದವ್ರು ಹೊಡೆದ್ರು ಮತ್ತೆ ನಾಳೆ ನಮ್ಗೆ ಹೆಲ್ಪ್ ಮಾಡ್ಲತ್ತ ನಾವು ಅನ್ಕೋತೀವಿ. ಸೊ ಅವ್ರು ಬಿಟ್ಟಿದ್ದು ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಅವ್ರು ಗೆಲ್ಲು ಹಂತದೊಳಗಿದೆ. ನಾಳೆ ಗೆದ್ರೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಕೈತೆ, ನಮಗಂತೂ ತೀರಾ ಹೆಲ್ಪ್ ಆಕೈತೆ. ಎದಕ್ಕಾರ ಒಂದೇ ನಂಬರ್ ಟಚ್ ಮಾಡ್ಲಕ್ಕಾಗಲ್ಲ ಯಾರಿಗೆ. ಸೊ ಅವ್ರು ಇನ್ನೊಂದು ಮ್ಯಾಚ್ ಗೆಲ್ಲೊಟ್ಟಿಗೆ ನಮ್ಮವ್ರು ಜಿಗದ್ ಮ್ಯಾಲೆ ಹೋಗಿರ್ತಾರೋ ಇನ್ನೊಂದು ಮ್ಯಾಚ್ ಗೆದ್ದ. ಸೊ ಅದಕ್ಕೆ ಏನೈತಿ, ನಾಳೆ CSKದವ್ರು ಗೆಲ್ಬೇಕಷ್ಟೆ. ಇಲ್ಲಿಕರ ನಮ್ಮವ್ರು ಸ್ವಲ್ಪ ತಳಗ್ ಹೋಗ್ತಾರೋ. ಅದಕ್ಕೆ ನಾಳೆ CSK ನಾಳೆ ಏನಾಗುತ್ತೈತಿ, ನಮ್ಮ ಮ್ಯಾಚ್ ಅಂತೂ ಇಲ್ಲ ಪಂಜಾಬ್ದವ್ರ ಮೇಲೆ CSKದವ್ರು ಗೆಲ್ಲಿ ಅವ್ರು ಹೆಂಗಿದ್ರು ತಳಗಾದಾರು ಮ್ಯಾಲೂ ಬರಂಗಿಲ್ಲ. ಸೊ ಅದಕ್ಕೆ ನಮ್ಮ RCB help ಆಕೈತೆ, ಅವ್ರು ಗೆಲ್ಲುದೇನು ತಪ್ಪಿಲ್ಲ. ಸೊ ಅವರು ನಾಳೆ CSKದವ್ರು ಗೆಲ್ಲಿ. ಮುಂದಾಗಿಂದ SRH GT ಐತೆ, ಅದ್ರೊಳಗೆ SRH ಅವ್ರು ಗೆಲ್ಲಿ. ಸೊ ಎಲ್ಲ ಈ ಸಲ IPL ಮಜಾ ಆಗ್ಲತ್ತದ. ಇದ ಇಡೀ ದಿವಸ ಬೋರಿಂಗ್ ಮ್ಯಾಚ್ ನೋಡ್ಲತ್ತಿದ್ವಿ. ಈಗ ಬರ್ಬರ್ತಾ ಅಪ್ಸೆಟ್ ಏನ್ ಹೊಡ್ಲತ್ತಾರೋ, ಸಣ್ಣ ಸಣ್ಣ ಟೀಮ್ಗಳು ದೊಡ್ಡ ದೊಡ್ಡ ಟೀಮಿಗೆ ಹೊಡ್ಲತ್ತಾರ ಏನು ಅಪ್ಸೆಟ್, ಇದನ್ನ ನೋಡ್ಲಕ್ ಪಕ್ಕ ಮಜಾ ಬರ್ಲತ್ತೈತಿ ಈ ಸಲ IPLದಾಗ ಅಂತೂ. ನಿನ್ನೆ RR team ಸಣ್ಣ ಟೀಮ ಅದು GT team ಹೊಡಿತು, ಅದು ಯಾರೋ 14 ವರ್ಷ ಹುಡುಗ ಹೊಡಿತು. ಇವತ್ತ KKRದವರು DC team ನೋಡಿದ್ರೆ ಇದು ಅಪ್ಸೆಟ್ ಅಂತಾನೆ ಹೇಳ್ಬೇಕು. ಸೊ ಈ ಅಪ್ಸೆಟ್ ಅಂದ್ರೆ ನಾವಂತೂ ಫುಲ್ ಖುಷಿ ಇದೀವಿ, ನಮ್ಮ RCB ಅಂತೂ ಫುಲ್ ಖುಷಿ ಇರ್ತಾರೋ. ಎದಕ್ಕಾರ ಒಂದನೇ ನಂಬರ್ ಮುಟ್ಲಕ್ಕಂತ ಯಾರಿಗೆ ಆಗ್ವತ್ತು ಈಗ ಸದ್ಯಕ್ಕೆ ಬೇರೆ ಟೀಮ್ನವ್ರು ಹೊಡ್ ಗಾಡಿಗೆ ತಂದಿರ್ತಾರೋ. ನೀವು RCB ಒಂದನೇ ನಂಬರ್ ಟಚ್ ಮಾಡ್ಬೇಕಾದ್ರೆ ಫಸ್ಟ್ ನಮ್ ಟಚ್ ಮಾಡಿ ಮುಂದಕ್ಕೆ ಹೋರ್ತಾನೋ ಅಂತ ನಿಂತಾರೆ ಈಗ ಎಲ್ಲ ಟೀಮ್ನವರು. RR, KKR ಮತ್ತು CSK ಅಂತ ಟೀಮ್ನವರು. ಸೊ ಏನೈತಿ ಹಿಂಗ ಆಗ್ಲಿ, ಎದಕ್ಕಾರ ಅಪ್ಸೆಟ್ ಮಾಡ್ಕೊತ ಹೋಗ್ಲಿ, ನಮ್ಮ RCB ಒಂದನೇ ನಂಬರ್ ಉಳ್ಕೊಲಿ ಪ್ಲೇ ಆಫ್ ತಕ ನಾ ಅಂತೂ ವಿಶ್ ಮಾಡ್ಲತ್ನಿ ನಮ್ಮ RCB. ಇನ್ನೊಂದು ನಿಮ್ಗೆ ಹೊಸ ಏನ್ ಹೇಳ್ಬೇಕು, ಶಾಕಿಂಗ್ ಫ್ಯಾಕ್ಟ್ ಹೇಳ್ಬೇಕಂದ್ರ ಲಕ್ನೋದಾಗ ನಮ್ಮ RCB ಗೆಲ್ತಾರ, ಹಿಸ್ಟ್ರಿ ಕ್ರಿಯೇಟ್ ಆಕತ್ತ. ಏನ್ ಹಿಸ್ಟ್ರಿ ಅಂದ್ರ ಅದು ಇಡೀ IPL history ಒಳಗ ಯಾವ ಟೀಮು 7ಕ್ಕೆ 7 ಅವೇ ಮ್ಯಾಚ್ ಗೆದ್ದೇ ಇಲ್ಲ. ಅಂದ್ರೆ ನಾಳೆ ಮುಂದಿನ ಈಗ ಏನು 9ನೇ ತಾರೀಕು ಏನೈತೆ ಲಕ್ನೋ ಮೇಲೆ ನಮ್ಮ RCB match, ಆ ಮ್ಯಾಚ್ನಾಗ RCB ಏನಾರ ಲಕ್ನೋ ಹೊಡೆದ್ರು ನಮ್ಮ RCB history ಒಳಗ ಫಸ್ಟ್ ಟೀಮ್ ಆಕತಿ. ಅದೇನಪ್ಪ ಅಂದ್ರ 7 ಔಟ್ ಆಫ್ 7 ಮ್ಯಾಚ್ ಅವೇದಾಗ ಗೆದ್ದಂಗ ಆಕತಿ ನಮ್ಮ RCB record ಅದು ಆಕತಿ. ಮತ್ತೆ ಇನ್ನೊಂದ್ ರೆಕಾರ್ಡ್ ಏನಂದ್ರ ಇದೇ ರೆಕಾರ್ಡ್ ಆಕತಿ, ಇದೇನಿಲ್ಲ. ಮತ್ತೆ ಇನ್ನೇನು ಒಂದೇ ಮ್ಯಾಚ್ ಗೆಲ್ಬೇಕು ನಮ್ಮ RCB ಅವರು, ಗೆದ್ರ ಪ್ಲೇ ಆಫ್ಸ್ ಅಂದ್ರು ಕಟ್ಟಿಟ್ ಬೂತೈತಿ. ರಜತ್ ಪಾಟೀದಾರ್ ಏನ್ ಅಂದ್ರ ನಾವು ಕ್ವಾಲಿಫಿಕೇಶನ್ ಪ್ಲೇ ಆಫ್ಸ್ ಕ್ವಾಲಿಫಿಕೇಶನ್ ಸಂಬಂಧ ಆಡ್ಲತ್ತಿಲ್ಲ, ನಮ್ದು ಏನೈತಿ ಪಾಯಿಂಟ್ಸ್ ಟೇಬಲ್ ಫಸ್ಟ್ ನಂಬರ್ 2 ನಂಬರ್ದಾಗ ಇರ್ಬೇಕಂತ ಏನೈತಿ ನಮ್ದು, ನಮ್ ಗುರಿ ಐತಿ, ನಾವು ಅದ್ರ ಪ್ರಕಾರ ಆಡ್ತೇವೆ ಸರ್. ಸೊ ಇದೊಂಥರ ಇದು ಸ್ಟೇಟ್ಮೆಂಟ್ ಅಂದ್ರೆ ಬೋಲ್ಡ್ ಸ್ಟೇಟ್ಮೆಂಟ್. ನಮ್ಮ RCB captain ಇರೋ ಅಗ್ರೆಷನ್ ಇದು, ಅವ್ರು ಕೊಡೋ ಸ್ಟೇಟ್ಮೆಂಟ್ ಭಾರಿ ಐತಿ ಇದಂತ ಹೇಳ್ಬೇಕು. ಇನ್ನ ಮ್ಯಾಚಿಂದ ಆದ್ರೆ ನಿಮಗೆ ಹೆಂಗ ಅನ್ಸ್ತು ಇವತ್ತಿನ ಮ್ಯಾಚ್ ಬಗ್ಗೆ, ಅದ್ರ ಬಗ್ಗೆ ಕಾಮೆಂಟ್ ಮಾಡ್ರಿ. ಮತ್ತೆ ಇನ್ನೊಂದ್ ಏನೈತಿ IPL ಬಗ್ಗೆ ನಾ ವಿಡಿಯೋನ ಅಪ್ಡೇಟ್ ವಿಡಿಯೋನ ಮಾಡಿ ಹಾಕಿನಿ. ಸೊ ಇಲ್ಲಿ ವಿಡಿಯೋ ಲೈವ್ ದಾಗ ಹೇಳ್ತೀನಿ. ಆ ಅಪ್ಡೇಟ್ ಏನಪ್ಪಾ ಅಂದ್ರೆ IPLದಾಗ IPL 2028ಕ್ಕ 94 ಮ್ಯಾಚ್ ಅದಾವ, ಈಗ 74 ಮ್ಯಾಚ್ ಅದಾವು. IPL 2028ಕ್ಕೆ ಏನೈತಿ, ಇದಕ್ಕಿಂತ 20 ಪ್ಲಸ್ ಆಕಾವ. ಅಂದ್ರ 70, ಈಗ 70 ಲೀಗ್ ಮ್ಯಾಚ್ ಅದಾವ, ಅಲ್ಲಿ 90 ಲೀಗ್ ಮ್ಯಾಚ, ನಾಲ್ಕು ಈಗ ಹೆಂಗ್ ಸೇಮ್ ಅದಾವಲ್ಲ, ನಾಲ್ಕು ಪ್ಲೇ ಆಫ್ಸ್, ಅಲ್ಲಿ ನಾಲ್ಕು ಪ್ಲೇ ಆಫ್ಸ್ ಇದ್ದಂಗ. ಈಗ ಅದಕ್ಕ 2028ರ 20 ಪ್ಲಸ್ ಆಕಾವ್. ಅಲ್ಲಿ 94, ಇಲ್ಲಿ ಈಗ 74 ಅದಾವ, ಅಲ್ಲಿ 94 ಆಕಾವು. ಸೊ ಅದೊಂಥರ ಕ್ರೇಜಿ. ಅಂದ್ರೆ ಇನ್ನೊಂದ್ ಏನ್ ಹೇಳ್ಯಾರಂದ್ರ ಅಪ್ಡೇಟ್, 2028ರ IPL ಹೊಸ ಟೀಮ್ ಬಂದ್ರು ಬರ್ಬೋದು ಅಂತ ಯಾರು ಅರುಣ್ ಧೂಮಲ್, BCCI secretary ಅದಾರ ಕಾಣಿಸ್ತೈತಿ ಇವ್ರು. ಇವ್ರು ಹೇಳ್ಯಾರು, 2028ರ ನಾವು ಹೊಸ ಟೀಮ್ ನೋಡ್ರು ನೋಡ್ಬೋದು, ಬಂದೇ ಬರ್ತಾವ ಅಂತ ಏನ್ ಹೇಳಕ್ ಬರಂಗಿಲ್ಲ, ಬಂದ್ರು ಬರ್ಬೋದು. ಎದಕ್ಕಾರ ಇನ್ವೆಸ್ಟರ್ಸ್ ಮೇಲೆ ಡಿಪೆಂಡ್. ಅಂದ್ರೆ ಈಗ ಹೆಂಗ್ ಗೋಯಂಕ ಅವರು ಲಕ್ನೋ ಟೀಮ್ ತಗೊಂಡ್ರು, ಮತ್ತ ಈ ಯಾರು ಇದನ್ ತಗೊಂಡ್ರಲ್ಲ, ಹಂಗ ಹೊಸ ಟೀಮ್ ಯಾರು ಇಂಟ್ರೆಸ್ಟ್ ಇದ್ರ ತಗೋಬಹುದು ಅಂತ ಹೇಳ್ಯಾರ. ಎದಕ್ಕ ನಡು ಅಂದ್ರ ತಗೊಳಕ್ ಬರಂಗಿಲ್ಲ. ಇದಕ್ಕರ ಮಿನಿ ಆಕ್ಷನ್ ಇರೋದನ್ನ ಮೆಗಾ ಆಕ್ಷನ್ ಬರ್ಬೇಕು ಬಂದ್ರೆ ಇವರು. ಸೊ 2028ರ ಹೊಸ ಟೀಮ್ ನೋಡ್ರು ನೋಡ್ಬೋದು. ನಂಬರ್ ಆಫ್ ಮ್ಯಾಚಸ್ ಹೆಚ್ಚಾಕತಿ, ಮತ್ತ IPL duration ಹೆಚ್ಚಾಕತಿ ಇದ್ರಂತ್ರ. ಸೊ ಇಡೀ ಇಂಡಿಯಾ ಫ್ಯಾನ್ಸ್ ಅಂದ್ರೆ ಫುಲ್ ಖುಷಿ ಪಡೋ ಸುದ್ದಿನ ಅಂತ ಹೇಳ್ಬೇಕು. ಇದಕ್ಕರ IPL ಬರೀ 2 ತಿಂಗಳ ಮುಗಿತಿತ್ತು, 2028ರಂತ್ರ 3 ತಿಂಗಳ ಆಕೈತೆ IPL. So ಅದಂತ್ರ ಹೆವಿ, ಎಲ್ಲರಿಗೂ 3, 3.5 ತಿಂಗಳು ಹೋಗತ್ತೆ IPL. ಅದಂತ್ರ ಎಲ್ಲರೂ ಖುಷಿ ಪಡೋ ಸುದ್ದಿನ ಅಂತ ಹೇಳ್ಬೇಕು. ಫುಲ್ ಈ ಸಲ ಅಂದ್ರೆ 2028ರ ಹೇಳ್ತನ, ಅವಾಗೆಲ್ಲ ಹೆಂಗಾಕೈತಿ IPL ಅಂದ್ರೆ ಒಟ್ಟು ಎಲ್ಲರಿಗೂ 3 ತಿಂಗಳು ಒಟ್ಟ ಹಬ್ಬ ಇದ್ದಂಗ ಆಕೈತಿ ನಮ್ಮ ಇಂಡಿಯಾದಾಗೆಲ್ಲ. ಸೊ ನಿಮ್ಗೆ ಗೊತ್ತೈತಿ IPL craze ಹೆಂಗೈತಿ ಅಂತೇಳಿ. ಸೊ ಈಗ ಟೈಮ್ ಎಷ್ಟೈತಿ? ಟೈಮ್ ಅರೌಂಡ್ ಒಂದು 11, 11:30 ಆಗಿರ್ಬೇಕು. ಸೊ ಇದು ನಮ್ಮ ಮಲ್ಕೊಳ್ಳೋ ಸಮಯ. ಸೊ ಅದಕ್ಕೆ ಇಲ್ಲಿ ತನಕ ಯಾರ್ಯಾರು ವಿಡಿಯೋದಾಗಿದ್ರಿ, ಇಲ್ಲಿ ಲೈವ್ ವಿಡಿಯೋದಾಗ ಜಾಯ್ನ್ ಆಗಿದ್ರಿ, ಸೊ ಎಲ್ಲರಿಗೂ thanks ಅಂತ ಹೇಳ್ತಾ ಈ ಲೈವ್ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ಲೈವ್ ವಿಡಿಯೋ ನಿಮ್ಗೆ ಇಷ್ಟ ಲೈಕ್, ಲೈವ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ವಿಡಿಯೋ ಇಸ್ಕೊಂಡು ಎಲ್ರಿಗೂ ನಮಸ್ಕಾರ.